ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ವ್ಲಾಗಿಗೆ ಸ್ವಾಗತ. ಇವತ್ತು ನಮ್ಮ ತೋಟದಲ್ಲಿರುವ ಒಂದು ವಿಶೇಷ ಗಿಡದ ಬಳಿ ಕರೆದುಕೊಂಡು ಹೋಗುತ್ತಿದ್ದೇನೆ. ನೋಡಿ, ಇದರಲ್ಲಿ ಸಣ್ಣ ಸಣ್ಣ ಕಾಯಿಗಳಿದ್ದಾವೆ. ಈ ಕಾಯಿಗಳು ಕುದನೆಕಾಯಿ ಎಂದು ಕರೆಯುತ್ತೇವೆ, ತಮಿಳಿನಲ್ಲಿ ಸುಂಡಲ್ ಕಾಯಿ ಎಂದು, ಹಾಗೆ Turkey berry ಎಂದು ಹೆಸರಿರುವ ಈ ಕುದನೆಕಾಯಿ ಬಹಳ ಒಳ್ಳೆಯದು. ಇದರ ಉಪಯೋಗ ನಾವು ನಮ್ಮ ಆಹಾರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡಿಕೊಳ್ಳಬಹುದು. ಅದರಲ್ಲಿ ಅದರ ಬಗ್ಗೆ ಒಂದು ಅಡುಗೆಯನ್ನು ಇವತ್ತು ನಾನು ತೋರಿಸುತ್ತಿದ್ದೇನೆ. ಮಳೆಗಾಲದಲ್ಲಿ ಹಾಗೂ ಬೇಸಿಗೆಯಲ್ಲಿ ಸಿಗುವಂತಹ ಈ ಕುದನೆಕಾಯಿಗಳು ಹೊಟ್ಟೆಯ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಕ್ಯಾಲ್ಸಿಯಂ ತುಂಬ ಇರುವುದರಿಂದ ಮೂಳೆಯ ಆರೋಗ್ಯಕ್ಕೆ ಕೂಡ ಬಹಳ ಒಳ್ಳೆಯದು. ಅದು ಅಲ್ಲದೆ ಇದನ್ನು ತಿನ್ನುವುದರಿಂದ ಆಹಾರದಲ್ಲಿ ನಮ್ಮ ಹೃದಯದ ಆರೋಗ್ಯಕ್ಕೆ ಕೂಡ ಇದು ಸಹಾಯ ಮಾಡುತ್ತದೆ ಎನ್ ಎನ್ನಲಾಗುತ್ತದೆ. ಇಂತಹ ಒಂದು ಆರೋಗ್ಯಕರವಾದ ಕಾಡು ತರಕಾರಿ ಇದು. ಇದು ತನ್ನಷ್ಟಕ್ಕೆ ತಾನು ಹುಟ್ಟಿ ಬೆಳೆದು ಬರುವಂತಹ ಗಿಡ. ಇದು ಅಲ್ಲಲ್ಲಿ ಗದ್ದೆ ಬದುವಿನಲ್ಲಿ ಕಾ ತೋಟದಲ್ಲಿ ಇರುವಂತಹದ್ದು. ಇದನ್ನು ತಂದು ಆಗಾಗ ಅಡುಗೆ ಮೊದಲಿನವರೇ ಮಾಡುತ್ತಿದ್ದರು. ಈಗಿನವರಿಗೆ ಇದರ ಉಪಯೋಗ ಗೊತ್ತಿಲ್ಲ ಹಾಗೂ ಸಿಗುತ್ತಲೂ ಇಲ್ಲ. ಹೀಗೆ ಇದರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಎಂದು ಇವತ್ತು ನಾನು ಈ ಕುದನೆ ಗಿಡದ ಹತ್ತಿರ ಹೋಗಿ ಸ್ವಲ್ಪ ಕುದನೆ ಕಾಯಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದನ್ನು ಅಮ್ಮ ಈಗ ತಯಾರು ಮಾಡುತ್ತಾ ಇದ್ದಾರೆ. ಬೇರ್ಪಡಿಸಿದ ಕಾಯಿಗಳನ್ನು ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ಮತ್ತು ದಪ್ಪ ತಳದ ಪಾ ಪಾತ್ರೆಯಲ್ಲಿ, ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ. ಆ ಪಾತ್ರೆಯಲ್ಲಿ ಇದನ್ನು ಹಾಕಿ, ಹಾಗೆ ಸ್ವಲ್ಪ ಒಂದೂವರೆ ಚಮಚ ಎಣ್ಣೆ ಹಾಕಿ, ಅದರ ಜೊತೆ ಎರಡು ಕಾಯಿ ಮೆಣಸು ಕೂಡ ಇರಲಿ. ಇದನ್ನು ಒಲೆಯ ಮೇಲಿಟ್ಟು ಚೆನ್ನಾಗಿ ಅದನ್ನು ಬಾಡಿಸಿ. ಹೀಗೆ ಬಾಡಿಸುವಾಗ ಇದು ಒಂದು ಎರಡರಿಂದ ಮೂರು ನಾಲ್ಕು ನಿಮಿಷ ತೆಗೆದುಕೊಳ್ಳಬಹುದು. ಅದು ಈಗ ನೋಡಿ, ಬಟಾಣಿ ಕಾಳಿನಂತೆ ಎಷ್ಟು ಚೆನ್ನಾಗಿದೆ, ಹಸಿರು ಹಸಿರಾಗಿ. ಇದು ಹುರಿದಾಗ ಬಿಳಿ ಬಿಳಿ ಕಲರ್ ಆಗುತ್ತದೆ. ಆಗ ಅದು ಆಯಿತು ಎಂದರ್ಥ. ಅಷ್ಟರ ತನಕ ಇದನ್ನು ಚೆನ್ನಾಗಿ ಹುರಿದುಕೊಳ್ಳಿ. ಈ ಕುದನೆಕಾಯಿ ಕಾಡುತ್ಪತ್ತಿಯಾದರೂ ಕೂಡ ಮಾನವನ ಆರೋಗ್ಯಕ್ಕೆ ಬಹಳ ಕೊಡುಗೆಯನ್ನು ಕೊಡುವಂಥದ್ದು. ಹೊಟ್ಟೆಯಲ್ಲಿರುವಂತಹ ಹುಳಗಳ ನಾಶಕ್ಕೆ ಕೂಡ ಈ ಕುದನೆಕಾಯಿ ಒಳ್ಳೆಯದು ಎಂದು ಹೇಳುತ್ತಾರೆ. ಇದಕ್ಕೆ ಸಣ್ಣ ಕಹಿ ರುಚಿ ಇದ್ದರೂ ಕೂಡ ಅದು ನಾವು ಗೊಜ್ಜು, ಸಾಂಬಾರ್, ಹಾಗೆ ತಮಿಳುನಾಡಿನಲ್ಲಿ ಇದನ್ನು ಜಜ್ ಬೇಯಿಸಿ ಜಜ್ಜಿಟ್ಟು ಒಣಗಿಸಿ ಬಾಳಕ ಥರ ಕೂಡ ಮಾಡುತ್ತಾರೆ. ಬಹಳ ಜನಪ್ರಿಯ ಅಲ್ಲಿ. ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ನಾವು ಹವ್ಯಕ ಬ್ರಾಹ್ಮಿನ್ಸ್ ಮನೆಯಲ್ಲಿ ಇದರ ಅಡುಗೆಯನ್ನು ಸಿಕ್ಕಿದಾಗೆಲ್ಲ ಮಾಡುತ್ತೇವೆ. ನಮ್ಮ ಅಮ್ಮ ಹೀಗಿರುವ ಅಡುಗೆ ಮಾಡುವುದರಲ್ಲಿ ಬಹಳ ಪ್ರಸಿದ್ಧಿ. ನೋಡಿ, ಈಗ ಹುರಿದಾಯಿತು. ಈಗ ನೋಡಿ, ಚೆನ್ನಾಗಿ ಹುರಿಯಿತು. ಅದನ್ನು ಸ್ವಲ್ಪ ತಣ್ಣಗಾಗಲು ಬಿಟ್ಟಿದ್ದೇನೆ. ನಂತರ ತಣ್ಣಗಾದ ಮೇಲೆ ಅದನ್ನು ಒಂದು ಬಟ್ಟಲಿನಲ್ಲಿ ಹಾಕಿ ಒಂದು ಗುಂಡು ಕಲ್ಲನ್ನು ತೆಗೆದುಕೊಂಡು ಚೆನ್ನಾಗಿ ಎಲ್ಲ ಕಾಳುಗಳನ್ನು ಈ ಥರ ಜಜ್ಜಿಕೊಳ್ಳಿ. ಇದು ಎಲ್ಲ ಕಾಳುಗಳು ಜಜ್ಜಿ ಮುರಿಯಲಿ, ಅದರ ಒಳಗಿರುವ ಬೀಜ ಹೊರಗೆ ಬರಲಿ. ಆಗ ಅದರ ಪರಿಮಳ ಸರಿಯಾಗಿ ಗೊಜ್ಜುವಿನಲ್ಲಿ ಬಿಟ್ಟುಕೊಳ್ಳುತ್ತದೆ. ಆಗ ಹುರಿದ ಬಾಣಲೆ, ಅಂದರೆ ಇಲ್ಲಿ ಮಣ್ಣಿನ ಪಾತ್ರೆ, ಅದಕ್ಕೆ ಎರಡು ಚಮಚ ಎಣ್ಣೆ ಹಾಕಿ ಅದು ಬಿಸಿಯಾಗಲಿಡಿ. ಆ ಸಂದರ್ಭದಲ್ಲಿ ನೋಡಿ, ಒಂದು ಸ್ವಲ್ಪ ಹುಣಸೆ, ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ಬೇಕು. ಅದನ್ನು ನೀರಿನಲ್ಲಿ ಹಾಕಿ ಮೊದಲೇ ಬೊದಲಿಸಿ ಅದರ ಕಸ ತೆಗೆದು ಬೇರೆ ಇಡಿ. ಹಾಗೆಯೇ ಅಷ್ಟೇ ದೊಡ್ಡದು, ಅದರಿಂದ ಸ್ವಲ್ಪ ಹೆಚ್ಚೇ ಇದ್ದರೂ ತೊಂದರೆ ಇಲ್ಲ, ದೊಡ್ಡ ಬೆಲ್ಲವನ್ನು ಜಜ್ಜಿ ಅದಕ್ಕೆ ಹಾಕಿ. ಈಗ ಒಲೆಯಲ್ಲಿ ಎರಡು ಚಮಚ ಎಣ್ಣೆ ಹಾಕಿ ಒಂದು ಒಗ್ಗರಣೆ ರೆಡಿ ಮಾಡಿಕೊಳ್ಳಿ. ಸಾಸಿವೆ ಹಾಗೂ ಬೆಳ್ಳುಳ್ಳಿ, ಎಣ್ಣೆ ಇಷ್ಟರಿಂದ ಒಗ್ಗರಣೆ ತಯಾರು ಮಾಡಿ. ಈ ಒಗ್ಗರಣೆ ಬೆಳ್ಳುಳ್ಳಿ ಪರಿಮಳ ಬಂದಾಗ ಇದಕ್ಕೆ ನಾವೊಂದು ಪರಿಮಳಕ್ಕಾಗಿ ಒಂದು ಚಮಚ ಮೆಣಸಿನ ಹುಡಿಯನ್ನು ಹಾಕೋಣ. ಎಲ್ಲ ಗೊಜ್ಜು ಮಾಡುವಾಗಲೂ ಈ ಥರ ಒಂದು ಚಮಚ ಒಗ್ಗರಣೆಗೆ ಮೆಣಸಿನ ಹುಡಿ ಹಾಕಿದರೆ ಒಳ್ಳೆ ಪರಿಮಳ ಬರುತ್ತದೆ. ಹಾಕಿದ ಕೂಡಲೇ ಈಗ ಈ ಹುಣಸೆ ಹುಳಿ ಕಿವುಚಿದ ನೀರು ಮತ್ತು ಬೆಲ್ಲವನ್ನು ಹಾಕಿ ಅದರ ಜೊತೆ ಉಪ್ಪನ್ನು ಕೂಡ ಸೇರಿಸಿಕೊಳ್ಳಿ. ಈಗ ಈ ರಸ ಸ್ವಲ್ಪ ಬಿಸಿಯಾಗಲಿ. ನಂತರ ಈ ಜಜ್ಜಿಟ್ಟುಕೊಂಡಂತಹ ಕುದನೆಕಾಯಿಗಳನ್ನು ಈ ಹುಣಸೆ ರಸಕ್ಕೆ ಹಾಕಿ ಚೆನ್ನಾಗಿ ತಿರುಗಿಸಿ. ಇದು ಚೆನ್ನಾಗಿ ಹೊಂದಿಕೊಳ್ಳಲಿ. ಈ ಹುಣಸೆ ರಸದ್ದು ಕ್ಕೆ ಹಾಕಿದ ಈ ಕುದನೆ ಗೊಜ್ಜು ಎಷ್ಟು ಬೇಕೋ ಅಷ್ಟು ನೀರು ತೆಳ್ಳಗೆ ಮಾಡಿಕೊಳ್ಳಬಹುದು. ಸ್ವಲ್ಪ ತೆಳ್ಳಗೆ ಮಾಡಿದರೆ ಸಾರು ಎಂದಾಗುತ್ತದೆ, ದಪ್ಪ ಮಾಡಿದರೆ ಗೊಜ್ಜು ಎಂದಾಗುತ್ತದೆ. ಈಗ ಅದಕ್ಕೆ ಬೇಕಾದ ಉಪ್ಪು, ಹುಳಿ, ಖಾರ ಸರಿ ಇದೆಯೇ ಒಮ್ಮೆ ನೋಡಿಕೊಳ್ಳಿ. ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಹೀಗೆ ಕುದಿದರೆ ಗೊಜ್ಜುವಿನ ಕೆಲಸ ಫಿನಿಶ್. ನೋಡಿ, ಈ ಅತ್ಯಂತ ರುಚಿಕಟ್ಟಾದ ಟೇಸ್ಟಿ ಕುದನೆ ಗೊಜ್ಜು. ಆಹಾ, ಜಿಟಿಕಟ್ಟುವ ಮಳೆಗೆ ಬಿಸಿ ಬಿಸಿ ಅನ್ನದೊಂದಿಗೆ ಅದನ್ನು ಸವಿಯುತ್ತಿದ್ದರೆ ಅದರ ಒಂದು ರುಚಿಯೇ ಬೇರೆ. ಇಂಥ ಸಾಂಪ್ರದಾಯಿಕ ಅಡುಗೆಗಳು ನಶಿಸಿ ಹೋಗುತ್ತಿರುವಾಗ ನಾನು ಕೆಲವನ್ನು ಹೆಕ್ಕಿ ವಿಡಿಯೋ ಮಾಡಿ ತರುತ್ತಿದ್ದೇನೆ. ನೋಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿ ಭಟ್ಸ್ ಕಿಚನನ್ನು ಶೇರ್ ಮಾಡಲು ಮರೆಯದಿರಿ. Thank you.